Hi friends, welcome back to my channel. ನಾನು ಗೀತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಅಂದರೆ ತುಂಬ ಬೇಜಾರಲ್ಲಿದ್ದೀನಿ. ಯಾಕೆಂದರೆ ನನ್ನ ತಂದೆಯವರು ಎಕ್ಸ್ಪರ್ಟ್ ಆಗಿಬಿಟ್ರು, ತೀರೋದ್ರು ಅಪ್ಪ. ಹೋದ ತಿಂಗಳು ನವಂಬರ್ ಇಪ್ಪತ್ತೊಂಬತ್ತಕ್ಕೆ ಸಂಡೇ ತೀರೋದ್ರಪ್ಪ. ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ವೀಡಿಯೋಸ್ ಹಾಕೋದಕ್ಕೆ ಆಗಿಲ್ಲ, ತುಂಬ ದಿವಸ ಆಗಿದೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ. ಮನಸ್ಸಿಗೆ ಯಾಕೋ ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ಅದು ಚೆನ್ನಾಗಿದ್ದವರು ಸಡನ್ನಾಗಿ ಈ ಥರ ಆಯ್ತಲ್ಲ ಅಂತ ನೆನೆಸ್ಕೊಂಡ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಒಂದು ಬಿ ಪಿ ಶುಗರ್ ಇಲ್ಲ, ಯಾವುದೂ ಇಲ್ಲ, ತುಂಬ ಸ್ಟ್ರಾಂಗ್ ಆಗಿದ್ರಪ್ಪ. ಅಷ್ಟೇ ಒಳ್ಳೆಯ ಮನುಷ್ಯ, ಬೇರೆಯವ್ರಿಗೆ ಒಳ್ಳೆಯದನ್ನೇ ಹಂಚ್ತಾಯಿದ್ರು. ಕೆಟ್ಟದ್ದು ಅದೆಲ್ಲ ಏನು ಗೊತ್ತಿಲ್ಲ ಅವ್ರಿಗೆ. ತುಂಬ ಒಳ್ಳೆಯ ಮನಸ್ಸು. ನಮಗೆ ಕೂಡ ದಿನಾಗಲೂ ಹೇಳೋರು ಫೋನ್ ಮಾಡಿದಾಗೆಲ್ಲ, ಒಳ್ಳೇದು ಮಾಡಮ್ಮ, ಒಳ್ಳೇದು ಬಡವ್ರಿಗೆ ದಾನ ಮಾಡು, ಪಾಪ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡು ಅಂತ ಎಲ್ಲ ಹೇಳ್ತಾಯಿದ್ರು. ಬಟ್ ಅವ್ರನ್ನ ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಗುತ್ತೆ. ಅದಕ್ಕೆ ಇಷ್ಟು ದಿವಸ ನಾನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ ಏನು ಅಂದ್ಕೊಂಬೇಡಿ. ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆದಮೇಲೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಾನು ಆಮೇಲೆ ನಿಮಗೆಲ್ಲ ವೀಡಿಯೋಸ್ನ ಹಾಕ್ತೀನಿ. ಯಾಕೆಂತಂದರೆ ಏನೋ ಕಾಯಿಲೆಯಿಂದ ಇದ್ದರು ಅನ್ನೋ ಥರ ಇದ್ದಿದ್ದರೆ ಬೇಜಾರಾಗ್ತಿರ್ಲಿಲ್ಲ. ತುಂಬ ಗಟ್ಟುಮುಟ್ಟಾಗಿದ್ದರು ಅಪ್ಪ. ಸೊ ಇದ್ದಕ್ಕಿದ್ದಂಗೆ ಜ್ವರ ಬಂದು ಲೋ ಬಿ ಪಿ ಆಗಿಬಿಟ್ಟಪ್ಪ, ತೀರೋಗ್ಬಿಟ್ರು. ತುಂಬ ತುಂಬ ಬೇಜಾರಾಗುತ್ತೆ, ಮರೆಯೋಕ್ಕೆ ಆಗ್ತಿಲ್ಲ. ನಾವು ಊರಿಗೆಲ್ಲ ಹೋಗಿದ್ದು ಬಂದಿದ್ದು, ಹಾಗಾಗಿ ಸ್ವಲ್ಪ ತುಂಬ ನೋವಾಗುತ್ತೆ. ಯಾಕಂದರೆ ನಮ್ಗೆ ಇದ್ದಿದ್ದೇ ಸ್ಟ್ರಾಂಗ್ ನಮ್ಮ ಕಡೆ ನಮ್ಮ ಅಪ್ಪನೇ. ಪ್ರತಿಯೊಂದಕ್ಕೂ ನಾನು ಒಂದು ಫಂಕ್ಷನ್ ಆದರೂ ಏನೇ ಆಗಲಿ ಅವರು ಒಂಥರ ಬಂದರೆ ತುಂಬ ಖುಷಿ ಆಗ್ತಿತ್ತು. ನಮಗಷ್ಟೇ ಋಣ ಅನಿಸುತ್ತೆ ಫ್ರೆಂಡ್ಸ್. ಏನು ಅಂದ್ಕೊಂಬೇಡಿ, ನಾನು ವೀಡಿಯೋಸ್ ಮತ್ತೆ ಹಾಕ್ತೀನಿ. ವೀಡಿಯೋಸನ್ನು ನೋಡ್ತಾ ಇರಿ ಫ್ರೆಂಡ್ಸ್. Okay friends, bye.